ಸೊಣದನಹಳ್ಳಿ ಸಮೀಪ ತಡರಾತ್ರಿಯಲ್ಲಿ ವೃದ್ದೆಯನ್ನು ತಂದೆಸೆದಿರುವ ದುಷ್ಕರ್ಮಿಗಳು. ಮಕ್ಕಳಿಲ್ಲ ಅಂತೇಳಿ ಸಂತಾನ ಭಾಗ್ಯಕ್ಕಾಗಿ ಕಂಡು ಕಂಡ ದೇವರಿಗೆ ಕೈ ಮುಗಿಯೋದು, ಹರಕೆ ಹೊರೋದು, ಹಾಗೆ ಸಿಕ್ಕ ಸಿಕ್ಕ ಕಡೆ ಎಲ್ಲ ಆಸ್ಪತ್ರೆ ಅಂತ ಚಿಕಿತ್ಸೆ ಪಡೆಯೋದು, ನಾಟಿ ಔಷಧಿ ತಿನ್ನೋದು, ಏನೆಲ್ಲ ಮಾಡಿ ಮಕ್ಕಳನ್ನ ಪಟ್ಟು ಅವ್ರನ್ನ ಸಾಕಿ ಸಲಹಿ ಅಕ್ಷರ ಕೊಡಿಸಿ ಅವ್ರನ್ನ ದೊಡ್ಡವರನ್ನಾಗಿ ಮಾಡಿ ಮದುವೆ ಮಾಡಿ ಮಕ್ಕಳಿಗೊಂದು ಗೂಡನ್ನು ಕೂಡ ಕಟ್ಟಿರ್ತಾರೆ. ಆದರೆ ಇಷ್ಟೆಲ್ಲ ಸವಲತ್ತುಗಳನ್ನ ಪಡೆದ ಮಕ್ಕಳು ಹೆತ್ತ ತಂದೆ ತಾಯಿನ ನೋಡ್ಕೊಳ್ಳೋಕ್ಕಾಗದೆ ವೃದ್ಧಾಶ್ರಮ, ಅನಾಥಾಶ್ರಮಕ್ಕೆ ಸೇರಿಸ್ತಾರೆ. ಈ ರೀತಿ ತಂದು ಎಲ್ಲೆಂದರಲ್ಲಿ ಎಸ್ದು ಹೋಗ್ತಾರೆ. ಏನಪ್ಪ ಇದು ಸ್ಟೋರಿ ಅಂದರೆ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ದೊಡ್ಡದೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಸೊಣದನಹಳ್ಳಿ ಗ್ರಾಮದ ಹೊರವಲಯದಲ್ಲಿ ತಡರಾತ್ರಿಯಲ್ಲಿ ಒಬ್ಬ ಹಿರಿಯ ಜೀವಿಯನ್ನ ತಂದೆಸಿದ್ದಾರೆ. ಸುಮಾರು ಅರವತ್ತೈದು ವರ್ಷ ವಯಸ್ಸಿರ್ಬೋದು ಎಂದು ಅಂದಾಜಿಸಲಾಗಿದ್ದು, ಈಕೆ ನನ್ನ ಹೆಸರು ಗೋಪಮ್ಮ ಬೇರ್ಕೆ ಎಂದು ಹೇಳುತ್ತಿದ್ದಾರೆ. ನಮ್ಮವರೇ, ನಮ್ಮ ಸಂಬಂಧಿಕರೇ ಕಾರ್ನಲ್ಲಿ ತಂದು ಇಲ್ಲಿ ಬಿಟ್ಟು ಹೋದ್ರು ಅಂತ ಕೂಡ ಹೇಳ್ತಾ ಇದ್ದಾರೆ. ಸ್ಥಳೀಯರು ಈ ವಿಚಾರವನ್ನ ಪೊಲೀಸರಿಗೆ ಮುಟ್ಟಿಸಿದ್ದು, ಪೊಲೀಸರು ಸ್ಥಳಕ್ಕೆ ಆಗಮಿಸಿ ಇವರಿಗೆ ಹೊಸಕೋಟೆ ತಾಲೂಕು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ನೀಡಿಸುತ್ತಿದ್ದು, ಇನ್ನು ಪ್ರಕರಣವನ್ನು ದಾಖಲಿಸಿಕೊಂಡು ವಾರಸುದಾರರ ಪತ್ತೆಗೆ ಇವರ ಕ್ರಮವನ್ನು ಕೈಗೊಂಡಿದ್ದಾರೆ. ಮನುಷ್ಯ ಇಂದು ಪ್ರಾಣಿಗಳಿಗಿಂತ ಕಡೆ ಆಗ್ಬಿಟ್ನ. ನಾಯಿಯನ್ನ ಸಾಕೋದಿಕ್ಕೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡೋ ಈ ಕಾಲದಲ್ಲಿ ಮನುಷ್ಯನಿಗೆ ಮಾನವೀಯತೆ ಹೃದಯನೇ ಇಲ್ದಂಗಾಗಿ ಈ ಕಲಿಯುಗದಲ್ಲಿ ಮನುಷ್ಯತ್ವ ಎಲ್ಲಿದೆ, ಮಾನವೀಯತೆ ಏನಾಯಿತು ಎಂದು ನಮ್ಮನ್ನು ನಾವೇ ಪ್ರಶ್ನೆ ಕೇಳ್ಕೊಳ್ಳುವಂಥ ಕಾಲ ಬಂದಿದೆ. ದಯವಿಟ್ಟು ಇವರು ವಾರಸುದಾರ ಯಾರಾದರೂ ಇದ್ದರೆ ಹೊಸಕೋಟೆ ಪೊಲೀಸ್ ಠಾಣೆಯಲ್ಲಿ ಸಂಪರ್ಕ ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ.
కార్లో.
కర్ర తోడుకొచ్చి ఇటు పండుపెట్టేసి వెళ్ళిపోయినారా? మీ వాళ్ళే?
మా వాళ్ళు నా కాపు బలిచోళ్ళు, మేము నాయన వాళ్ళు.
మీ బిడ్డలు ఎవరు లేదా? ఓకే.
వాళ్ళు.